ಧರ್ಮಸ್ಥಳದಲ್ಲಿ ಭೂಮಿ ಅಗ್ದಿದ್ದಕ್ಕೆ ತಲೆಬುರುಡೆ ಸಿಕ್ತಾ ಸಿದ್ದರಾಮಯ್ಯ. ಮಸೀದಿಯಲ್ಲಿ ಕಲ್ಲು ಹೂತಿದ್ದಾರೆ, ನಿಮ್ಮ ಸರ್ಕಾರ ಅದನ್ನ ಅಗಿತೀರಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ರು. ಧರ್ಮಸ್ಥಳದಲ್ಲಿ ಯಾರೋ ಹೇಳಿದ್ರು ಅಂತ ಕಾಡಲ್ಲೆಲ್ಲ ಅಗದ್ರು. 6-3 ಅಡಿ ಜಾಗದಲ್ಲಿ ಹೂಳ್ತಾರೆ, ಇವರು 25 ಅಡಿ ಆಳಕ್ಕಾಗದ್ರು. ದಮ್ಮಿದ್ರೆ ಮಸೀದಿಲಿ ಗೋರಿಯಾಗಿರಿ ಅಂತ ಅಶೋಕ್ ಸವಾಲ್ ಹಾಕಿದ್ರು. ಅಗದು ಅಗದು ನೀವು ಪಾತಾಳಕ್ಕೆ ಹೋಗ್ತೀರಿ ಅಂತ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಚಾಮುಂಡಿ ಯಾರದ್ದು ಅಂತ ಡಿಕೆ ಶಿವಕುಮಾರ್ಗೆ ಕೇಳುವಂತೆ ಹೇಳಿ ಅಂತ ಅಶೋಕ್ ರಿಯಾಕ್ಟ್ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಲ್ಲು ಮಸೀದಿಯಿಂದ ಬಂದಿಲ್ಲ ಅಂದ್ರೆ ಚಂದ್ರಲೋಕದಿಂದ ಬಂದಿದೆ ಅಂತ ದಾಖಲೆ ಕ್ರಿಯೇಟ್ ಮಾಡ್ತಾರೆ. ಮುಸ್ಲಿಮರ ಪರವಾಗಿದ್ದಾರೆ ಇವರು. ಇಡೀ ಸರ್ಕಾರ ಮುಸ್ಲಿಮರ ಪರವಾಗಿದ್ದಾರೆ. ಹಿಂದೂಗಳನ್ನ ಒಂದು ರೀತಿ ದಮನ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಹೋರಾಟ ಇದು. ಇವತ್ತು ಹಿಂದೂಗಳ ಕಿಚ್ಚು ಪ್ರಾರಂಭ ಆಗಿದೆ. ಮದ್ದೂರಿಂದ ಹಿಂದೂಗಳ ಕಿಚ್ಚು ಪ್ರಾರಂಭ ಆಗಿದೆ. ಇದು ಇಲ್ಲಿಗೆ ನಿಲ್ಲಲ್ಲ. ಸಿದ್ದರಾಮಯ್ಯನವರು ಮಾಡ್ತಾ ಇರುವಂತ ಮುಸ್ಲಿಂ ಓಲೈಕೆಗೆ ರಾಜ್ಯದ ಹಿಂದೂಗಳು ಸರಿಯಾದ ಉತ್ತರವನ್ನ ಇವತ್ತು ಕೊಡ್ತಾರೆ. ಪಾಕಿಸ್ತಾನ ಜಿಂದಾಬಾದ್ ಅಂತ ವಿಧಾನಸೌಧದಲ್ಲಿ ಕೂಗ್ದಾಗೆ ಏನು ಮಾಡಿಲ್ಲ ಕಾಂಗ್ರೆಸ್ ಅವರು.
ಅವತ್ತು ಅರ್ಥ ಆಯ್ತು ಮುಸ್ಲಿಮರಿಗೆ ನಮ್ಮನ್ನೇನು ಮಾಡಲ್ಲ ಅಂತ. ಈಗ ಬೀದಿ ಬೀದಿಗಳಲ್ಲಿ ಕೂಗ್ತಾ ಇದ್ದಾರೆ, ಗಣೇಶ ಫೆಸ್ಟಿವಲ್ಗೆ ಕಲ್ಲೊಡಿತಾ ಇದ್ದಾರೆ. ಇದೆಲ್ಲ ಸಿದ್ದರಾಮಯ್ಯನವರ ಕೃಪಾಪೋಷಿತ ನಾಟಕ ಮಂಡಳಿಯ ಆಶೀರ್ವಾದದಿಂದನೇ ನಡೀತಾ ಇರೋ ಕೃತ್ಯಗಳು ಇದೆಲ್ಲ. ಅವರ ಬೆಂಬಲದಿಂದನೇ ಈ ಕಾರ್ಯಗಳು ನಡೀತಾ ಇದೆ. ಇದಕ್ಕೆ ಈ ಗಲಭೆಗೆ ನೇರ ಕಾರಣ ಸಿದ್ದರಾಮಯ್ಯ ಮತ್ತು ಅವರ ಮಂತ್ರಿ ಮಂಡಲದ ಸಚಿವರು. ನಾವು ಕಲ್ಲನ್ನ ಪೂಜೆ ಮಾಡೋರು, ಕಲ್ಲನ್ನ ವಿಗ್ರಹ ಮಾಡಿ ದೇವಸ್ಥಾನದಲ್ಲಿರೋರು. ಅವ್ರ ಬೆಂಬಲ ಮಾಡ್ತಾವ್ರಲ್ಲ, ಅವರು ಕಲ್ಲನ್ನಲ್ಲ, ಗಾಳಿನೂ ಅಲ್ಲ, ಯಾರನ್ನೂ ನೋಡಲ್ಲ ಅಂತ ಜನಕ್ಕೆ ಅವ್ರು ಬೆಂಬಲ ಮಾಡ್ತಾವ್ರೆ. ಕಲ್ಲನ್ನ ಪೂಜೆ ಮಾಡೋರು ನಾವು, ಅದನ್ನ ಚಲುವರಾಯ ಸ್ವಾಮಿ ಅರ್ಥ ಮಾಡ್ಕೊಂಡ್ಲಿ. ಶಾಂತಿ ಅಂದ್ರೆ ಅವ್ರದ್ದು ಬಾಂಬ್ಗಳು ಹಾಕಿದ್ರೆ ಶಾಂತಿ, ಕಲ್ಲುಗಳು ತೂರಾಟ ಮಾಡಿದ್ರೆ ಶಾಂತಿ, ಇದೇ ಅವರ ಪಾಲಿಸಿ. ಅಂಥವ್ರಿಗೆ ಸಿದ್ದರಾಮಯ್ಯ ಶಾಂತಿ ದೂರ್ತ ಕೊಟ್ಟವ್ರೆ ಅಂದ್ರಲ್ಲೇ ಇನ್ನೆಷ್ಟು ಉಗ್ರರಿರ್ಬೋದು ಆ ಒಂದು ಇದರಲ್ಲಿ ಸಮುದಾಯದಲ್ಲಿ. ನೋಡ್ತಾ ಇದ್ದಾರಲ್ಲ ಉಗ್ರವಾದವನ್ನ ಕಾಶ್ಮೀರದಲ್ಲಿ ಯಾರು ಮಾಡ್ತಾ ಇದ್ದಾರೆ? ಎಲ್ಲ ಪಾಕಿಸ್ತಾನದ ಏಜೆಂಟ್ಗಳು. ಇಡೀ ದೇಶದಲ್ಲಿ ಪಾಕಿಸ್ತಾನದ ಏಜೆಂಟ್ಗಳು ಪ್ರಾರಂಭ ಆಗಿದ್ದಾರೆ. ಅದಕ್ಕೆ ಕಾಂಗ್ರೆಸ್ ಅವರು ಒಂದು ರೀತಿ ಬೆಂಬಲ ಕೊಡ್ತಾ ಇದ್ದಾರೆ. ಗೂಂಡಾ ಆಕ್ಟ್ ಹಾಕ್ಬೇಕು, ಎಲ್ಲರ ಮೇಲೂ ಗೂಂಡಾ ಆಕ್ಟ್ ಆಗಿ 25 ಜನನು ಗೂಂಡಾ ಹಾಕಿ ಜೈಲಿಗೆ ಕಳಿಸ್ಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಡೀತು. ಕಲ್ಲು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.